ಈಗ ಬಂದಿರೋ ಕಾರಣ ಏನಂದರೆ, 9/3/18ರಲ್ಲಿ ಸುಪ್ರೀಂ ಕೋರ್ಟ್ ದಯಾಮರಣದ ಕಾನೂನು ಐತಿಹಾಸಿಕ ತೀರ್ಪಾಗಿ ಕೊಡ್ತು. ಅಂತಂದ್ರೆ ವಿದೇಶಗಳಲ್ಲಿ ಇದೆ, ನಮ್ಮ ದೇಶದಲ್ಲಿ ಇಲ್ಲ. ವಿದೇಶದಲ್ಲಿ ನಾಗರಿಕತೆ ಉಂಟು, ಜನಸಂಖ್ಯೆ ಕಡಿಮೆ ಉಂಟು, ಅಲ್ಲಿ ಬರ್ಬೇಕಾದ್ದು ನ್ಯಾಯ ಬಂತು. ಈ ನಮ್ಮ ದೇಶದಲ್ಲಿ ಜನಸಂಖ್ಯೆ ಜಾಸ್ತಿ, ಆ ರೋಗಗಳಿಗೆ ಸಾಕಷ್ಟು ರೋಗಗಳು ಇದು ಹೆಸರುವಾದ ಇರ್ತಕ್ಕಂಥದ್ದು. ಆ ಒಂದು ಕಾರಣದಿಂದ ನಮ್ಮ ದೇಶಕ್ಕೆ ಅಂತ ವಿದ್ಯಾವಂತ ದೇಶಗಳಲ್ಲೇ ಬಂದ್ಮೇಲೆ ನಮ್ಮ ದೇಶಕ್ಕೆ ಯಾಕೆ ಬರಬಾರ್ದು ಅಂದ್ಬಿಟ್ಟು 24 ವರ್ಷಗಳಿಂದ ಇನ್ನು ಹೋರಾಟ ಮಾಡ್ತಿದ್ದೆ. ಈಗ 18ರಲ್ಲಿ ಸುಪ್ರೀಂ ಕೋರ್ಟ್ ಐತಿಹಾಸಿಕ ತೀರ್ಪಾಗಿದೆ ಜಾರಿ ಕೊಡ್ತು. ಅದನ್ನ ಮಾರ್ಗಸೂಚಿ ತಯಾರು ಮಾಡಿ ನೀವು ಬಿಡ್ರಿ ಅಂತ ಹೇಳ್ತು ಕೇಂದ್ರ ಸರ್ಕಾರಕ್ಕೆ. ಕೊರೋನಾ ಬಂತು, ಮತ್ತೆ ಎಲೆಕ್ಷನ್ ಬಂತು, ಈ ಎಲ್ಲ ಗಲಾಟೆಯಿಂದ ಅವರು ಜಾರಿಗೆ ತರಲಿಲ್ಲ. ನಾನು ಬರೆದು ಬರೆದು ಹಾಕ್ತೆ. ಕೊನೆಗೆ ಸುಪ್ರೀಂ ಕೋರ್ಟ್ ಇದರಿಂದ ಹೈಕೋರ್ಟ್ ಬಂದು ಕರ್ನಾಟಕದಲ್ಲಿ ಈಗ 1/2/2025ರಲ್ಲಿ ಕಾನೂನು ಬಂದಿದೆ. ಕಾನೂನಿನ ಬಂತು, ಆದರೆ ಅದರ ರೂಪುರೇಷೆಗಳು ಒಂದು ಬಂದಿಲ್ಲ, ಅದ್ರ ಮಾರ್ಗಸೂಚಿ ಯಾವುದನ್ನು ತಿಳಿಸಿಲ್ಲ. ನಾವು ಬರೆದು ಹಾಕಿದ್ವಿ, ಯಾವುದಕ್ಕೂ ಏನು ಉತ್ತರ ಬರಲಿಲ್ಲ. ಜನ ಕೇಳ್ತಾ ಇದ್ದಾರೆ, ನೀವು ಕಾನೂನಿನ ಬಂತು, ನಾವ್ ಏನ್ ಮಾಡ್ಬೇಕು, ಅದ್ರ ಪ್ರಕ್ರಿಯೆಗಳನ್ನು ನಾವ್ ಎಲ್ಲಿ ಹೋಗ್ಬೇಕು, ಏನ್ ಮಾಡ್ಬೇಕು ಅಂತ ಜನ ಕೇಳ್ತಾ ಇದ್ದಾರೆ. ಜನರಿಗೆ ನಾವ್ ಏನ್ ಉತ್ತರ ಹೇಳ್ಬೇಕು? ಏನ್ ಬರೆದ್ರು ಏನ್ ಯಾವ ತರ ಉತ್ತರ ಇಲ್ಲ, ಅದು ಪ್ರೊಸೆಸ್ ನಲ್ಲಿ ಇದೆ, ಇವತ್ತೆಲ್ಲ ನಾವು ಇದು ಮಾಡ್ತೀವಿ, ಯಾವುದನ್ನು ಇಲ್ಲ, ಯಾವ್ದನ್ನ ನಾವು ಬರೆದು ಹಾಕೋದಷ್ಟೇ ಹೋಗ್ಬಿಟ್ಟಾರೆ. ಆ ಒಂದು ಉದ್ದೇಶದಿಂದ ಜನ ನಮ್ಮನ್ನು ಕೇಳೋದ್ರಿಂದ, ನನಗೂ 86 ವರ್ಷ, ನನಗೂ ಕೇಳ್ತಾನೆ ಇದ್ದೆ, ಪ್ರತಿ ಸರಿ ಹೇಳ್ಕೋಬೇಕಾದ್ರೆ ಹೇಳ್ತೇನೆ, ನನಗೂ ಕಾನೂನು, ದಯಾಮರಣ ಕಾನೂನು ಬೇಕು, ನನ್ನಂತೆ ನಮ್ಮ ದೇಶದಲ್ಲಿ ಕೋಟಿ ಕೋಟಿ ಜನರಿಗೂ ಬೇಕು, ಆದಷ್ಟು ಇದನ್ನ ನೀವು ಜಾರಿ ಮಾಡ್ರಿ ಅಂತ ಬರೀತಾ ಇದ್ದೆ. ಈಗ ಅದೇ ರೀತಿಯಾಗಿ ಈಗ ನನಗೂ ಕೂಡ ಅನೇಕ ಕಾಯಿಲೆಗಳು, ಕ್ಯಾನ್ಸರ್, ಡಯಾಬಿಟಿಸ್, ಸಕ್ಕರೆ ಕಾಯಿಲೆ, ಆಮೇಲೆ ಸ್ಲಿಪ್ ಡಿಸ್ಕ್, BP ಇವೆಲ್ಲವಿದೆ. ದಿನಾ ದೇಹ ರಿಪೇರಿ ಮಾಡಿಕೊಂಡು ಮಾತ್ರೆಗಳನ್ನು ಓದ್ರಿಂದ ನಾನು ಬದುಕ್ತಾ ಇದ್ದೀನಿ. ಈಗ ಬರ್ಬೇಕಾಗಿದ್ದ ಕಾರಣ ಏನು ಇವತ್ತು ಪ್ರೆಸ್ ಮೀಟ್ ಅಂದ್ರೆ, ಪ್ರೆಸ್ ಇಲ್ಲಿ ಯಾಕೆ ಮಾಡ್ತಿದ್ದೀನಿ, ದಾವಣಗೆರೆಯಲ್ಲೂ ಮಾಡ್ತಾ ಇದ್ದೆ, ಅಲ್ಲಿ ಮಾಡಿ ಇಲ್ಲಿ ಮಾಡ್ತಿದ್ದೆ ಎಷ್ಟೋ ಸರಿ. ನಾನು ಇಲ್ಲಿ ಯಾಕೆ ಮಾಡ್ತಿದ್ದೀನಿ ಅಂತಂದ್ರೆ, ಇಲ್ಲಿ ಪೇಪರ್ಗಳು ಸ್ಟೇಟ್ ವೈಸ್ ಎಲ್ಲ ಕಡೆನೂ ಹೋಗುತ್ತೆ ರಾಷ್ಟ್ರೀಯ ಇದ್ರ ಮುಖಾಂತರ. ಆಮೇಲೆ ನಮ್ಮ ದೇಶದಲ್ಲಿ ಇರ್ತಕ್ಕಂಥ ಭಾರತೀಯರು ಹೊರದೇಶದಲ್ಲಿ ಇದ್ದಾರೆ, ಅವ್ರಿಗೂ ಕೂಡ ಈ ವಿಷಯ ಮುಟ್ಟುತ್ತೆ ಅನ್ನೋ ಒಂದು ಉದ್ದೇಶದಿಂದ ನಾನು ಇಲ್ಲಿ ಬಂದು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀನಿ. ನಾನು ಬರೋ ಹಾಗಿರ್ಲಿಲ್ಲ, ನನ್ಗೆ ಹುಷಾರಿರ್ಲಿಲ್ಲ, ಆದ್ರೂ ಜನ ಕೇಳೋದ್ರಿಂದ ನನ್ನ ಆತ್ಮ ಸಂತೋಷಕ್ಕಾದ್ರೂ ನಾನು ಪೂರ್ತಿ ಮಾಡದೆ ಅನ್ನೋ ಒಂದು ಅಭಿಪ್ರಾಯದಿಂದ ನಾನು ಇಲ್ಲಿ ಮಾಡ್ತಿದ್ದೀನಿ. ದಯವಿಟ್ಟು ಇಷ್ಟು ದಿವಸ ಇದು ಕಾನೂನು ಬರೋದಕ್ಕೆ ನೀವೇ ಕಾರಣ. ಯಾಕಂದ್ರೆ ನಿಮ್ ಹರಿತವಾದ ಲೇಖನಗಳಿಂದ ಇದನ್ನು ಬರೆದಿರೋದ್ರಿಂದ ಬಂತು, ಇದು ಒಬ್ರಿಬ್ಬರಿಂದ ಬಂದಿದ್ದಲ್ಲ, ಇದಕ್ಕೆ ಮಾಧ್ಯಮದವರೇ ಮುಖ್ಯ ಕಾರಣ. ಈಗಲೂ ಕೂಡ ಆ ರೂಪುರೇಷೆಗಳನ್ನು ತರಬೇಕಾಗಿತ್ತು ಕೂಡ ಈ ಕಾರಣವನ್ನು ನೀವೇ ಆಗಿದ್ದೀರಾ. ದಯವಿಟ್ಟು ನೀವೆಲ್ಲರೂ ಇದಕ್ಕೆ ನನಗೆ ಸಹಕರಿಸಿ ಈ ಕಾನೂನು ಪ್ರಕ್ರಿಯೆಗಳ ಬಗ್ಗೆ ನೀವು ಬರಬೇಕು ಅಂತ ಹೇಳಿ ನಾನು ಕೇಳ್ಕೊಳ್ತೀನಿ. ಸವಾಲಿಂದ ಕೇಳ್ತೀನಿ, ಈಗಲೂ ನನಗೆ ದಯಾಮರಣ ಬೇಕು. ನನಗೆ ದಿನ ದೇಹ ರಿಪೇರಿ ಮಾಡ್ಕೊಂಡು ಬರೋದು ಬದುಕೋದಕ್ಕೆ ಸಾಧ್ಯ ಇಲ್ಲ. ಒಂದು ವೇಳೆ ನಾನೇನಾದ್ರೂ ನನಗೆ ಇನ್ನೂ ಸ್ವಲ್ಪ ಶಕ್ತಿ ಇದೆ, ಈಗ ಯಾರ್ದೋ ಸಹಾಯದಿಂದ ನಾನು ಬಂದಿದ್ದೀನಿ, ಇನ್ನೂ ಸ್ವಲ್ಪ ಶಕ್ತಿ ಇದೆ, ಅದೇನೋ ಶಕ್ತಿ ಏನಾದ್ರು ಬಂತಂದ್ರೆ ನಾನು ಆತ್ಮಹತ್ಯೆ ಮಾಡ್ಕೊಳ್ತೀನಿ, ತಡ್ಕೊಳಕ್ಕಾಗಲ್ಲ. ನಾನು ದೇಹವನ್ನು ಇನ್ನೊಬ್ಬರ ಕೈಲಿ ಕೊಡೋದಕ್ಕೆ ಇಷ್ಟಪಡಲ್ಲ, ಸ್ವಾವಲಂಬಿಯಾಗಿ ಸಾಯ್ಬೇಕು ಅಂತ. ಅದನ್ನ ನೀವು ಸರ್ಕಾರ ಏನಾದ್ರು ಕೊಡದೇ ಇದ್ರೆ ನಾನು ಏನಾದ್ರು ಆತ್ಮಹತ್ಯೆ ಮಾಡಕ್ಕೆ ಇದಕ್ಕೆ ಸರ್ಕಾರವೇ ಹೊಣೆ ಆಗುತ್ತದೆ. ಆದ್ರಿಂದ ಈ ಕಾನೂನನ್ನ ಬಹಳ ಜಾಗ್ರತೆಯಾಗಿ ಇದನ್ನ ಮಾಡಿ. ಇದಕ್ಕೆ ಏನಾದ್ರೂ ಅಮೆಂಡ್ಮೆಂಟ್ ಇಲ್ಲ, ಅದಕ್ಕೆ ನೀವು ಹೇಳದ ಸಂವಿಧಾನದಲ್ಲಿ ಏನಿದೆ, ಜೀವಿಸೋ ಹಕ್ಕಿದೆ. ಯಾವ ರೀತಿ ಜೀವಿಸ್ಬೇಕು ಆ ಮನುಷ್ಯ? ಅವನ ಸಮಾಜದ ಮನ್ನಣೆ ಕೊಡ್ಬೇಕು, ಅವನ ಆರೋಗ್ಯ ಚೆನ್ನಾಗಿರ್ಬೇಕು, ಅವನು ಎಲ್ಲರಂತೆ ಇರಬೇಕು. ಹಂಗಿದ್ರೆ ತಾನೇ ಜೀವಿಸೋ ಹಕ್ಕು. ಆ ಜೀವಿಸೋ ಹಕ್ಕಿದ್ದವ್ರಿಗೆ ಇರ್ಲಿ. ನಮ್ಗೆ ಜೀವನ ಬೇಡ ಅಂತ ಅನ್ಸಿದೆಯಲ್ಲ, ನಾವು ಸಾಯ್ಬೇಕು ಅಂತ ಇದ್ದವ್ರಿಗೆ ನೀವ್ ಯಾಕಪ್ಪ ಕೊಡಬಾರ್ದು? ದೇಶದಲ್ಲಿ ಜನಸಂಖ್ಯೆ ಜಾಸ್ತಿ, ಜನಸಂಖ್ಯೆ ಜಾಸ್ತಿ ಅಂತ ಹೇಳ್ತಿದ್ದಾರೆ. ನಾವು ಯಾರು ಸಾಯ್ಬೇಕು ಅಂತ ಅದು ಎಲ್ಲರಿಗೂ ಹೇಳಲ್ಲ ನಾನು. ಕಾಯಿಲೆಯಿಂದ ನರಳಿ ನರಳಿ ಸಾಕಾಗಿ ಹಣಬಲ ಜನಬಲ ಇಲ್ಲದೆ ಮಾರಣಾಂತಿಕ ರೋಗದಿಂದ ನರಳಿ ಮಲಮೂತ್ರದಲ್ಲಿ ಹೊರಳಿ ಸಾವಿನ ಕದ ತಟ್ಟುತ್ತಾ ಇದಾರಲ್ಲ ಅಂತವ್ರಿಗೆ ಕಾನೂನು ಬೇಕು. ನೋಡೋರಿಲ್ಲ, ಮಾಡೋರಿಲ್ಲ. ಸರ್ಕಾರ ನೋಡ್ಕೊಳ್ತಿದೆ, ಸರ್ಕಾರ ಗೌರ್ಮೆಂಟ್ ಆಸ್ಪತ್ರೆಗಳು ತೆರೆದಿದೆ, ಎಲ್ಲ ಮಾಡಿದೆ ಅಂತ ಹೇಳ್ತಾರೆ. ಅದು ವ್ಯವಸ್ಥಿತವಾಗಿರಲ್ಲ. ಅಲ್ಲಿ ಯಾವ್ದು ಹೋದ್ರೂ ಮತ್ತೆ ಎಲ್ಲದಕ್ಕೂ ಏನೇನೆಲ್ಲ ಕಾರಣಗಳು. ಅವನ ಅಕಸ್ಮಾತ್ ಆತ್ಮಹತ್ಯೆ ಮಾಡ್ಕೊಂಡ್ರು ಕೂಡ ಏನ್ ಕಾರಣ ಅವನು? ಮತ್ತೆ ಅವರು ಅವಾಗ ಯಾರು ಇರಲ್ಲ, ಕಾಯಿಲೆ ಇದ್ದಾಗ ಆತ್ಮಹತ್ಯೆ ಮಾಡ್ಕೊಂಡಾಗ ಬರ್ತಾರೆ. ಬಂದು ಅವನ ಆಸ್ಪತ್ರೆಗೆ ಸೇರಿಸೋದು, ಅದನ್ನು ಪೋಸ್ಟ್ ಮಾರ್ಟಮ್ ಮಾಡ್ಬೇಕಾದ್ರೂ ಕೂಡ ಎಷ್ಟು ಕಷ್ಟ ಆಗುತ್ತೆ. ಆ ಇದ್ರೆ ಪೋಸ್ಟ್ ಮಾರ್ಟಮ್ ಮಾಡಿ ಆ ಹೆಣ ತರ್ಬೇಕಾದ್ರೆ ಇದ್ದವರೇ ಹೆಣ ಹಾಕ್ತಾರೆ ನಮ್ಮ ಕಾನೂನಲ್ಲಿ. ಇಷ್ಟೆಲ್ಲ ಇದ್ದಾಗ ಯಾಕಪ್ಪ ನಾವು ಇನ್ನು ಗಟ್ಟಿ ಇದ್ದಾಗಲೇ ನಾವು ಸಾಯ್ಬೇಕು ಅಂತ ಇಷ್ಟಪಡ್ತಿದ್ವಿ. ಅದಕ್ಕೆ ನಿಮ್ಗೆಲ್ಲ ಅವಕಾಶ ಕೊಡಿ. 100 ಕತ್ತಿಗಳು ಮಾಡುವ ಕೆಲಸನ ಒಂದು ಲೇಖನಿ ಮಾಡ್ತಿದೆ, ಆ ಕೆಲಸವನ್ನ ನೀವು ಮಾಡ್ಕೊಂತ ಬಂದಿದ್ರ ಈಗಲೂ ಕೂಡ ಇದನ್ನ ನೀವು ಮಾಡ್ಬೇಕು. ಎಲ್ಲ ಒಂದು ಯಾವ್ದೋ ತುಂಬ ಮೂಲೆ ಮೂಲೆ ಬರಬೇಡ್ರಿ, ಬರಿಬೇಡ್ರಿ ಇದನ್ನ. ಇದು ಬಹಳ ಮುಖ್ಯವಾದದ್ದು. ನೀವು ಇದು ಅರ್ಜಿ ಹಾಕಬೇಕು, ಏನ್ ಮಾಡ್ಬೇಕು ಅಂತ ಕೇಳ್ತಾ ಇದ್ದಾರೆ. ಕೇಳಿದ್ರೆ ಏನ್ ಉತ್ತರ ಕೊಡ್ಬೇಕು? ಆ ಒಂದು ಉದ್ದೇಶದಿಂದ ನನಗೆ ಬರುವಂತ ಸ್ಥಿತಿನಲ್ಲಿ ಇದ್ದಿದ್ರು ಕೂಡ ಜನರಿಗೆ ಇದು ಮುಟ್ಟಬೇಕು ಅನ್ನೋ ಒಂದು ಉದ್ದೇಶದಿಂದ ನಾನು ತಂದಿದ್ದೀನಿ. ದಯವಿಟ್ಟು ನೀವೆಲ್ಲರೂ ಮಾಧ್ಯಮದವರು ಸಹಕರಿಸಿ ಇದಕ್ಕೆ ಮುಂದಿನ ಅವರ ಮುಕ್ತಿ ಕೊಡಿ. ಯಾಕೆ
ಫಾಲೋ ಮಾಡ್ಕೊಂಡು ಬಂದಿದ್ದೆ. ಹಾಗಾಗಿ ನಾನು ಇವರನ್ನ ಒಂದ್ಸರ್ತಿ ಕಾಂಟ್ಯಾಕ್ಟ್ ಮಾಡಿದೆ. ನಾನು ಬೆಂಗಳೂರಲ್ಲಿದ್ದು, ನನ್ನ ಹೆಸರು ಕಲ್ಪನಾ ಅಂತ. ನಾನು ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ದೆ ಈ ವಿಷಯಕ್ಕೋಸ್ಕರ. ಆಮೇಲೆ ಇವ್ರದ್ದು ಹೋರಾಟದ ಬಗ್ಗೆ ಎಲ್ಲ ಗೊತ್ತಾಯ್ತು. ಇವತ್ತು ಪ್ರೆಸ್ ಮೀಟ್ ಇದೆ ಅಂತ ಅವ್ರು ತಿಳಿಸಿದ್ರು, ಅದಕ್ಕೆ ಇಲ್ಲಿ ಬಂದಿದ್ವಿ. ನಾನು ಪ್ರಿಪೇರ್ ಆಗಿ ಬಂದಿಲ್ಲ. ಇಲ್ಲಿ ಇವರು, ನಾನು ಸ್ವಲ್ಪ ಕ್ಲಿಯರ್ ಆಗಿ ಹೇಳ್ತೀನಿ. ಅವ್ರು ನಮ್ಮಲ್ಲಿ ಇದು ವಿಶ್ವದಾದ್ಯಂತ ಮೂರು ತರ ಇದೆ. ಒಂದು ಆಕ್ಟಿವ್ ಯುಥನೇಷಿಯಾ. ಆಕ್ಟಿವ್ ಯುಥನೇಷಿಯಾ ಅಂದ್ರೆ ಡಾಕ್ಟರ್ಸು ಅಥವಾ ಬೇರೆಯವರು ಅವರೇ ಏನಾದ್ರೂ ವಿಷ ಅಥವಾ ಏನಾದ್ರೂ ಒಂದು ಓವರ್ ಡೋಸ್ ಕೊಟ್ಟು ಪೇಷಂಟ್ಗೆ ಅಡ್ಮಿನಿಸ್ಟರ್ ಮಾಡಿ ಅವರನ್ನ ಅವರ ಕತೆ ಮುಗಿಸೋದು, ಅದು ಆಕ್ಟಿವ್ ಯುಥನೇಷಿಯಾ. ಇದು ಪ್ರಪಂಚದಲ್ಲಿ ಎಲ್ಲೂ ಇಲ್ಲ.
ಇಲ್ಲ, ಒಬ್ಬರಿಗೆ ಶಿಕ್ಷೆ ಆಗಿದೆ, ಡಾಕ್ಟರ್ ಕಿಲ್ಲರ್ ಅಂತ ಹೇಳ್ಬಿಟ್ಟು.
ಅದೇ ಆ ತರ ಶಿಕ್ಷೆ ಅದು. It is not legal.
ಆಗಿದೆ. ತುಂಬಾ 150 150 ಜನಕ್ಕೆ ಆತ ವಿಷದ ಇಂಜೆಕ್ಷನ್ ಕೊಟ್ಟು ಸಾಯಿಸಿ ಅವನ ಕನ್ವಿಕ್ಷನ್ ಕೂಡ ಆಗಿದೆ.
ಹೌದು, ಬಟ್ ಅದು ಇಲ್ಲೀಗಲ್. ನಾನು ಹೇಳ್ತಿರೋದು ಲೀಗಲ್, ಎಲ್ಲೂ ಲೀಗಲ್ ಇಲ್ಲ, ಲೀಗಲ್ ಇಲ್ಲ.
ಹೌದಾ? ಎಲ್ಲಿ ಇಲ್ಲ ಅಂದ್ರಲ್ಲ, ಅದಕ್ಕೆ. ಓಕೆ, ರೈಟ್. ಹಾಂ, ಓಕೆ, ರೈಟ್, ಹೇಳಿ.
ಸೊ ಅದು ಆಕ್ಟಿವ್ ಯುಥನೇಷಿಯಾ. ಪ್ಯಾಸಿವ್ ಯುಥನೇಷಿಯಾ ಅಂದ್ರೆ ಈಗ ಯಾರಾದ್ರೂ ಈ ತರ ಮರಣಶಯ್ಯೆಯಲ್ಲಿದ್ದಾರೆ, ಅವಾಗ ಅವರ ಇದು ಲೈಫ್ ಸಪೋರ್ಟ್ ಸಿಸ್ಟಮ್ ನ ತೆಗೆದುಬಿಟ್ಟು ಅವರ ಮನೆಯವರ ಪರ್ಮಿಷನ್ ತಗೊಂಡು ಆ ಲೈಫ್ ಸಪೋರ್ಟ್ ಸಿಸ್ಟಮ್ ನ ತೆಗೆದು ಅವರ ಒಂದು ಏನು ತೊಂದರೆಗಳಿದೆ ಅದನ್ನ ನಿವಾರಣೆ, ಅವ್ರಿಗೆ ಒಂದು ಮುಕ್ತಿ ಕೊಡೋದು ಪೇನ್ ಇಂದ, ಅದು ಒಂದು ಪ್ಯಾಸಿವ್ ಯುಥನೇಷಿಯಾ. ಇನ್ನೂ ಒಂದಿದೆ, ಅದು ತುಂಬಾ ಕಂಟ್ರೀಸ್ ಅಲ್ಲಿ ಇವಾಗ ಬಂದಿದೆ. ಏನು ಅಂದ್ರೆ ಫಿಸಿಷಿಯನ್ ಅಸಿಸ್ಟೆಡ್ ಡೈಯಿಂಗ್ ಅಂತ. ಅದರಲ್ಲಿ ಏನು ಅಂದ್ರೆ ಯಾರಿಗಾದ್ರೂ ಈಗ ಇದೇ ವಯಸ್ಸಾದವರು ಏನಾದ್ರೂ ಒಂದು ಕ್ರಾನಿಕ್, ಕೆಲವು ಇಲ್ಲಿವರೆಗೂ ನಮ್ಮ ಇಂಡಿಯಾನಲ್ಲಿ ಏನಿರೋದು ಟರ್ಮಿನಲಿ ಇಲ್ ಪೇಷಂಟ್ಸ್, ಅಂದ್ರೆ ಅವರಿಗೆ ಯಾವುದೇ ಕ್ಯೂರ್ ಇಲ್ಲ, ಅದು ಇನ್ನೇನು ಸಾವಿನ ಇದು ಕದ ತಟ್ಟುತ್ತಾ ಇದ್ದಾರೆ ಅಂಥವ್ರಿಗೆ ಅಂತ ಮಾತ್ರ ಟರ್ಮಿನಲಿ ಇಲ್. ಈಗ ಈ ಫಿಸಿಷಿಯನ್ ಅಸಿಸ್ಟೆಡ್ ಡೈಯಿಂಗ್ ಅಂದ್ರೆ ಯಾರು ಬೇಕಾದ್ರೂ ಕ್ರಾನಿಕ್, ಇವ್ರು ಹೇಳಿದ್ರಲ್ಲ ಯಾವ ತರ ತೊಂದರೆಗಳಿದ್ದು ಅವರಿಗೆ ಜೀವನ ನಡ್ಸಕ್ಕೆ ಕಷ್ಟ ಆಗ್ತಿದೆ ಅಂದಾಗ ಅವರು ಅದಕ್ಕೆ ಅಪ್ಲೈ ಮಾಡ್ಬಿಟ್ಟು ಡಾಕ್ಟರ್ ಇದರಿಂದ ಹೆಲ್ಪ್ ಇಂದ ಅವರೇ ತಗೊಳ್ಳೋದು. ಈಗೇನೋ ಒಂದು ಓವರ್ ಡೋಸ್ ತಗೊಂಡ್ರೆ ಪ್ರಾಣ ಹೋಗುತ್ತೆ ಅಂತ ಹೇಳ್ತಾರಲ್ಲ, ಅದನ್ನ ಡಾಕ್ಟರ್ ಕೊಡಲ್ಲ ಅಥವಾ ಬೇರೆ ಯಾರೂ ಕೊಡಲ್ಲ, ಇದು ಅವರೇ ತಗೋಬೇಕು. ಆದ್ರೆ ಡಾಕ್ಟರ್ಸ್ ಸಮ್ಮುಖದಲ್ಲಿ ತಗೋಬೇಕು. And it is approved by the doctors. ಅವರೇ ಕೊಟ್ಟು ಇವರು ಪೇಷಂಟ್ ತಮಗೆ ತಾವೇ ಅಡ್ಮಿನಿಸ್ಟರ್ ಮಾಡ್ಕೊಳ್ಳುವಂಥದ್ದು, ಇದು ಫಿಸಿಷಿಯನ್ ಅಸಿಸ್ಟೆಡ್ ಡೈಯಿಂಗ್ ಅಂತ. ಇದು ಈಗ ತುಂಬಾ ಕಂಟ್ರೀಸ್ ಅಲ್ಲಿ ಬಂದಿದೆ. ಸ್ವಿಟ್ಜರ್ಲ್ಯಾಂಡ್ ಅಲ್ಲಿ ಇದೆ, ಬೆಲ್ಜಿಯಂ ಅಲ್ಲಿ ಇದೆ, ನೆದರ್ಲ್ಯಾಂಡ್ಸ್ ಅಲ್ಲಿ ಎಲ್ಲಾ ಕಡೆ ಲೀಗಲ್ ಆಗಿದೆ. ಅವರಿಗೆ ಅದಕ್ಕೆ ಲೀಗಲ್ ಪ್ರಾವಿಷನ್ಸ್ ಇದೆ.